ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಬೆಂಗಳೂರು ನಗರದಲ್ಲಿ ದೊಡ್ಡ ದುರಂತ ಕೂಡ ನಡೆದೋಯ್ತು. ಇಡೀ ರಾಜ್ಯಕ್ಕೆ, ದೇಶಕ್ಕೆ ಕೂಡ ಗೊತ್ತಾಯಿತು. ಇಂತಹ ದುರಂತ ಸುಮಾರು ವರ್ಷಗಳಿಂದ ಕೂಡ ನಮ್ಮ ರಾಜಧಾನಿ ಮುಂದೆ ನಡೆದಿಲ್ಲ. ಇದೆಲ್ಲ ಕೂಡ ರಾಜ್ಯ ಸರ್ಕಾರ ಮಾಡತಕ್ಕಂಥ ಲೇಜಿ ಕೆಲಸದಿಂದ 12 ಜನರಿಗೆ ಸನ್ಮಾನ ಮಾಡಕ್ಕೆ ಹೋಗಿ 12 ಕುಟುಂಬಗಳಿಗೆ ಸಾವಿನ ವರದಾನ ಮಾಡಿರ್ತಕ್ಕಂಥ ಇತಿಹಾಸ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕೂಡ ಆಯಿತು. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ, ಒಂದು ಕಡೆ ಸಾವು ನೋವು, ಸತ್ತ ಎಣಗಳು ಒಂದ್ರ ಮೇಲೆ ಒಂದು ಹೋಗ್ತಾ ಇದ್ರೆ ಕೂಡ ಇವರು ಸನ್ಮಾನವನ್ನ ಕೂಡ ನಿಲ್ಲಿಸಲಿಲ್ಲ. ರಾಜಾರೋಷವಾಗಿ ಏನೋ ಇವರು ದೊಡ್ಡ ಸಾಧನೆ ಮಾಡ್ದಂಗೆ. ಇವತ್ತು ಏನೇ ಇರಲಿ, ಆ ಕುಟುಂಬಗಳಿಗೆ ನೇರ ಹೊಣೆ ಇವರೇ, ರಾಜ್ಯ ಸರ್ಕಾರ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ಅದಕ್ಕೊಂದು ವ್ಯವಸ್ಥೆ ಬದ್ಧತವಾಗಿ ಮಾಡಬೇಕು. ಮೊನ್ನೆ ಗುಜರಾತಲ್ಲಿ ದೊಡ್ಡ ಕಾರ್ಯಕ್ರಮ ಆಯಿತು, ಯಶಸ್ವಿ ಆಯಿತು. 4 ಲಕ್ಷಕ್ಕಿಂತ ಹೆಚ್ಚು ಜನರು ಹೋಗಿದ್ರು. ಅಲ್ಲಿ ಯಾವುದೇ ಅಪಾಯಗಳು, ನೋವುಗಳು, ಸಾವುಗಳಿಲ್ಲದೆ ಶ್ರೀಯುತ ನರೇಂದ್ರ ಮೋದಿಜಿಯವರು ಆ ಕಾರ್ಯಕ್ರಮವನ್ನು ಮಾಡಿಸಿ ಕೊಟ್ರಲ್ಲ. ಇವತ್ತು ರಾಜ್ಯ ಸರ್ಕಾರದಲ್ಲಿ 12 ಜನರಿಗೆ ಸನ್ಮಾನ ಮಾಡಕ್ಕೆ ಹೋಗಿ ನಿಮ್ಮ ಯೋಗ್ಯತೆಗೆ 11, 20 ಕುಟುಂಬಗಳಿಗೆ ಸಾವಿನ ನರಕವನ್ನ ತೋರಿಸಿದ್ರಲ್ಲ, ನೀವು ಎಷ್ಟು ಮಾತ್ರ ಕಾನೂನು ಸುವ್ಯವಸ್ಥೆ ಮಾಡ್ತಾ ಇದ್ರಾ? ಏನೇ ಇರಲಿ, ಇದೊಂದು ದೊಡ್ಡ ದುರಂತ. RCB cup ಗೆದ್ದು ಎಲ್ರಿಗೂ ಅಭಿಮಾನ, ಪ್ರೀತಿ, ವಿಶ್ವಾಸ ಇದೆ. ಇವರು ಬಂದಾಗ ಅಭಿಮಾನಿಗಳಿಗೆ ಖುಷಿ ಇರ್ತದೆ. ನೀವು ಒಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡಿದಾಗ ಅದಕ್ಕೆ ಯಾವ ರೀತಿ ನೀವು ರೂಪುರೇಷೆಗಳು ಮಾಡಬೇಕು? ಪೊಲೀಸ್ ಇಲಾಖೆ ಆಲ್ರೆಡಿ ಹೇಳಿದೆ, ಬೇಡ ಸರ್, ಇದು ಅವ್ರು ಬಂದ್ರೆ ಜನ ಜಾಸ್ತಿ ಆಗ್ತಾರೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಆದರೂ ಕೂಡ ಪೊಲೀಸ್ ಇಲಾಖೆಯನ್ನ ಮೀರಿ ಇವರು ಈ ದುರಂತ ಕೆಲಸ ಮಾಡಿದ್ರಲ್ಲ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ ಸರ್? ಇವತ್ತು ಎಷ್ಟು ಕುಟುಂಬಗಳು, ಎಷ್ಟು ಅಮಾಯಕರು ಸಾವಾಗುತ್ತಾರೆ. ಯಾರು ಹೊಣೆ ಇದಕ್ಕೆಲ್ಲ ಕೂಡ? ಏನ್ ಕೆಲಸ ಮಾಡ್ತಾ ಇದ್ರ ನೀವೆಲ್ಲ? ಏನ್ ಸಾಧನೆ ಮಾಡಿದ್ರ? 2.5 ವರ್ಷಗಳಾಯ್ತು ಬಂದು, ನೀವು ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ರ? ಇದು ದೊಡ್ಡ ದುರಂತ ಆಯ್ತು. 12, 20, 30, ಎಷ್ಟು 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 ಕುಟುಂಬಗಳು ಇವತ್ತು ಅಲ್ಲಿ ಸತ್ತಿದವು, ಯಾರು ಗೊತ್ತಾಗ್ತಾ ಇಲ್ಲ. ನೀವಿಲ್ಲಿ ರಾಜಾರೋಷವಾಗಿ ಖುಷಿಯಿಂದ ನೀವು ನಿಮ್ಮ ಮೊಮ್ಮಕ್ಕಳನ್ನ ಸೇಫ್ಟಿಯಾಗಿ ಕಾರಲ್ಲಿ ಕರ್ಕೊಂಡು ಹೋಗಿದ್ರಿ. ಅನಾಥ ಮಕ್ಕಳು, ಅನಾಥ ಹೆಣ್ಮಕ್ಳು ಎಷ್ಟು ಜನ ಸಾವು ನೋವಿನಲ್ಲಿದ್ದಾರಲ್ಲ. ನಿಮಗೆಲ್ಲ ಕೂಡ ಈ ಮತದಾರ ಮತ ಹಾಕಿದಾರಲ್ಲ, ಈ ಜನರನ್ನ ಫಸ್ಟ್ ನಾವು ವಿಚಾರಿಸಬೇಕು. ಎಂಥ ಸರ್ಕಾರನ ಆಯ್ಕೆ ಮಾಡಿದ್ರ? ಮಾಡ್ಬೇಕು ಸನ್ಮಾನ. ಯಾವ ರೀತಿ ಮಾಡಬೇಕು? ಕಾನೂನುಬದ್ಧತೆ, ವ್ಯವಸ್ಥೆಬದ್ಧವಾಗಿ ಸನ್ಮಾನ ಮಾಡಿ ಕಾರ್ಯಕ್ರಮನ ಅಭಿಮಾನಿಗಳಿಗೆ ಆಯೋಜಿಸಬೇಕು.